Madam, ನಿಮ್ಮ ಹೆಸರು?
ಸೌಮ್ಯ ಅಂತ.
ಯಾವ ಊರು?
ನಂಜನಗೂಡು ಇದೇ ಊರು.
Nanjangud. Okay, Kannada Bigg Boss ನೋಡ್ತೀರಾ?
ಎಸ್, ನೋಡ್ತೀನಿ.
ಆ ಯಾರು ಗೆಲ್ಬೇಕಂತೀರಾ?
ಗಿಲ್ಲಿ.
ಗಿಲ್ಲಿ. ಯಾಕೆ ಮೇಡಮ್ ಗಿಲ್ಲಿ?
ಗಿಲ್ಲಿ ಏನಂದ್ರೆ ಅದು ವ್ಯಕ್ತಿತ್ವದ ಆಟ ಅಲ್ವಾ, ಅವ್ನು ಏನಿದೆ ಡೈರೆಕ್ಟ್ ಇರೋದ್ನೇ ಇದ್ದಂಗೆ ಹೇಳ್ತಾನೆ. ಸೊ ಅವ್ನ್ ಗೆಲ್ಬೇಕು.
ಅವ್ನ್ ಗೆಲ್ಬೇಕು.
ಹೌದು.
ಯಾರು ಗೆಲ್ಬಾರ್ದು ಅನ್ಸುತ್ತೆ?
ಅಶ್ವಿನಿ.
ಅಶ್ವಿನಿ. ಯಾಕೆ?
ಅವರು ತುಂಬಾ ನಿಮ್ಗೆ ಗೊತ್ತು ಅವ್ರು ಏನು ಅಂತ, ಬಟ್ ಏನೋ ಇರುತ್ತೆ ತಿರ್ಚಿ ಹೇಳ್ತಾರೆ, ಅಲ್ಲೇ ನಡೀತಿದೆಲ್ಲ ಎಲ್ಲ ನೋಡ್ತಿರ್ತಾರೆ ಅವ್ರು, ಗೊತ್ತು ಎಲ್ಲರಿಗೂ.
ಹ್ಮ್
ಏನೋ ಫೈನಲ್ ವರ್ಗು ಬರ್ಬೋದಷ್ಟೇ, ಗೆಲ್ಲಕ್ಕಂತೂ ಚಾನ್ಸ್ ಇಲ್ಲ.
ಓಕೆ, ಗಿಲ್ಲಿ ಅವರು ಕ್ಯಾಪ್ಟನ್ಸಿ ಚೆನ್ನಾಗಿ ನಿಭಾಯಿಸ್ತಿದ್ದಾರೆ ಅನ್ಸುತ್ತಾ?
ಹೌದು, ನಿಭಾಯಿಸ್ತಿದಾರೆ. ಇವ್ರು ಕೋಪರೇಟ್ ಮಾಡ್ತಿಲ್ಲ ಬೇರೆಯವ್ರಷ್ಟೇ, ಅವ್ರ ಮಾತೇನಿಗೆ ಕೇಳ್ಬೇಕು ಅನ್ನೋ ರೀತಿಲಿ ಇದ್ ಮಾಡ್ತಿದಾರೆ.
ಈಗ ನಾಮಿನೇಷನ್ ಅಂತ ಬಂದಾಗ ನಿನ್ನೆ ಆ, ಎಲ್ಲೋ ಒಂದ್ ಕಡೆ ಆ, ಮೂರ್ ಸಲ ನಾಮಿನೇಷನ್ಗೆ ಕಾವ್ಯ ಅವ್ರು ಬಂದು ನಿಂತ್ಕೋತಾರೆ.
ಹ್ಮ್ ಹೌದು, ಅವ್ನ್ ಆ ರೀತಿ ಮಾಡ್ಬಾರ್ದಿತ್ತು.
ಆದ್ರೆ ಆ, ಕಾವ್ಯ ಅವ್ರನ್ನ ಅಂದ್ರೆ ಕಾವ್ಯ ಅವ್ರನ್ನ ಸೇವ್ ಮಾಡಕ್ಕೋಸ್ಕರ ಮನೆಯವ್ರನ್ನೆಲ್ಲ ಎದುರಾಕೋತಿದಾರೆ ಅಂತಾರೆ.
ಯಾಕಂದ್ರೆ ಹೌದು, ಈಗ ಅದೊಂದು ರೀಸನ್ ತಗೊಂಡು ಅವನ್ನ ಈಗ ನೆಕ್ಸ್ಟ್ ನಾಮಿನೇಟ್ ಮಾಡಕ್ಕೆ ಅದನ್ನೇ ತಗೋಬಿಡ್ತಾರೆ.
ಹ್ಮ್
ಅವನ ಆ ರೀತಿ ಮಾಡ್ಬಾರ್ದಿತ್ತು, ಕಾವಿನ ಉಳಿಸ್ಕೊಳ್ಳೋ ರೀತಿ ಮಾಡ್ಬಾರ್ದಿತ್ತು. ಅವಳು ಎಷ್ಟೊಂದ್ ಸಲ ಅವನ್ನ ಬಿಟ್ಕೊಟ್ಟವಳೆ, ಇವನು ಹಂಗೆ ಮಾಡ್ಬೇಕಿತ್ತು ಅನ್ನೋದು.
ಹ್ಮ್ ಓಕೆ, ಆ ರಾಜ ರಾಣಿ ಅಂತ ಮಾಡವ್ರೆ. ಗಿಲ್ಲಿ ಅವರು ರಾಜ, ಕಾ ಇವರು ಅಶ್ವಿನಿ ಅವರು ರಾಣಿ ಮಾಡಿದ್ದಾರೆ. ಬೆಟ್ ಓಕೆನಾ ಅಥವಾ ಬೇರೆಯವ್ರ ಆಗ್ಬೇಕಿತ್ತ?
ಅವರೇ ಇದ್ರೆ ಸರಿ, ಯಾಕಂದ್ರೆ ಅವರಿಬ್ರು ಮಧ್ಯೆ ಅಲ್ವಾ ದಿ- ಜಿದ್ದ ಇರೋದು ಅಲ್ಲಿ, ಅದರಿಂದ ಸ್ವಲ್ಪ ಚೆನ್ನಾಗಿರುತ್ತೆ.
ಹ್ಮ್ ಈ ವೀಕ್ ಮನೆಯವ್ರಿಗೆ ಯಾರು ಬರ್ಬೇಕಂತೀರಾ?
ರಾಶಿಕಾ.
ರಾಶಿಕಾ. ಯಾಕೆ?
ಅವಳು ಏನಂತ ಆಟ ಆಡ್ತಾ ಇಲ್ಲ, ಏನ್ ಟಾಸ್ಕ್ ಆಡ್ಬೋದಷ್ಟೇ, ಬಟ್ ಬೇರೆ ಕಡೆ ಅವಳೇನು ಕಂಫರ್ಟ್ ಝೋನ್ ಇದ್ದು ಸೂರಜ್ ಇರೋವರೆಗೂ.
ಹ್ಮ್
ಅದ್ಬಿಟ್ಟು ಈಗ ಅಶ್ವಿನಿ ಅವ್ರಗಳ ಜೊತೆ ಇದ್ದಾಳೆ, ಬಟ್ ನೋಡೋಣ ಏನಾಗುತ್ತೆ ಅಂತ, ವೋಟ್ ಮೇಲೆ ಡಿಪೆಂಡ್ಸ್.
ಈಗ ಮಾಳು ಅವರು ಮನೆಯಿಂದ ಹೊರಗೋಗಕ್ಕೆ ಆ ರಕ್ಷಿತನೇ ಕಾರಣ ಅಂತ ಅಂದ್ರು, ನಿಮ್ಗೆ ಏನ್ ಅನ್ಸುತ್ತೆ?
ಹ್ಮ್ ಹೌದು, ಯಾಕಂದ್ರೆ ಅವಳು ಅವಳು ಆಟ ಆಡೋದ್ ಬಿಟ್ಲು, ಅವನ್ ಮೇಲೆ ಡಿಪೆಂಡ್ಸ್ ಆಗ್ತಿದ್ಲು, ಅದರಿಂದ ಸ್ವಲ್ಪ ಏನೋ.
ಹ್ಮ್ ನಿಮ್ಮ ಹೆಸರು?
ನಮ್ಮ ಹೆಸರು ರವೀನಾ ಅಂತ.
ಯಾವ ಊರು?
ನಾವು ಬ್ಯಾಂಗ್ಳೂರಿಂದ ಬರ್ತೀವಿ.
Bengaluru.
S, ಖಂಡಿತ ಒಂದಿನ ಮಿಸ್ ಮಾಡಲ್ಲ.
Okay, Kannada Bigg Boss ನೋಡ್ತೀರಾ? ಆ ಯಾರು ಗೆಲ್ ಓಕೆ, ಯಾರು ಗೆಲ್ಬೇಕಂತೀರಾ?
ನಾನು ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿನೇ ಗೆಲ್ಬೇಕು ಅಂತೀನಿ.
ಗಿಲ್ಲಿನೇ. ಯಾಕೆ ಗಿಲ್ಲಿ ಗೆಲ್ಬೇಕು?
ಅವ್ರು ಸ್ಮಾರ್ಟ್ ಆಗಿ ಪ್ಲೇ ಮಾಡ್ತಾ ಇದ್ದಾರೆ ಅಷ್ಟೇ.
ಹ್ಮ್
ಅದರಿಂದ ನಂಗೆ ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ. ಅವರು ಗೆಲ್ಬೇಕು ಅಂತ ನನ್ನ ಆಸೆ, ನನ್ನ ಅಭಿಪ್ರಾಯ.
ಹ್ಮ್
ಕನ್ನಡಿಗರಿಗೆ ಎಲ್ಲರಿಗೂ ಅವರೇ ಗೆಲ್ಬೇಕು ಅಂತ ಅಭಿಪ್ರಾಯ ಇದೆ.
ಓಕೆ, ಈ ವಾರದ ಕ್ಯಾಪ್ಟನ್ ಅವರೇ ಆಗಿದ್ರು, ಚೆನ್ನಾಗಿ ನಿಭಾಯಿಸ್ತವ್ರೆ ಅನ್ಸುತ್ತಾ?
ಹೌದು ಹೌದು, ನಿಭಾಯಿಸಿದ್ರು. ಸ್ವಲ್ಪ ಕಾವ್ಯ ಅವ್ರ ವಿಷಯದಲ್ಲಿ ಸ್ವಲ್ಪ ಯಾಕೋ ನನ್ಗೆ ಅಸಮಾಧಾನ ಉಂಟಾಯ್ತು.
ಹಾ.
ಸೊ ಬಟ್ ಆದ್ರೂನು ನನ್ಗೆ ಗಿಲ್ಲಿ ಅವರೇ ಇಷ್ಟ.
ಅದೇ ಟಾಸ್ಕ್ ಅಂತ ಬಂದ, ಅದೇ ನಾಮಿನೇಷನ್ ಅಂತ ಬಂದಾಗ ಕಾವ್ಯ ಅವ್ರನ್ನ ಎಲ್ಲ ಸೇವ್ ಮಾಡಕ್ಕೋಸ್ಕರ ಮನೆಯವ್ರನ್ನೆಲ್ಲ ಎದುರಾಕೊಂಡ್ರು ಅನ್ಸುತ್ತಾ?
ಹೌದು, ಸೇವ್ ಮಾಡೋಕ್ಕೋಸ್ಕರ. ಹೌದು ಹೌದು, ಸ್ವಲ್ಪ ಎದುರಾಕೊಂಡ್ರು ಅಂತ ಅನ್ಸುತ್ತೆ.
ಹ್ಮ್
ಸೊ ಅದನ್ನ ಸ್ವಲ್ಪ ಸರಿ ಮಾಡ್ಕೊಂಡು ಹೋದ್ರೆ ಇನ್ನೂ ಅವರು ಫೈನಲ್ಗೆ ಬರ್ತಾರೆ. ಖಂಡಿತವಾಗೂ ಫೈನಲ್ ಅವರೇ ಗೆಲ್ತಾರೆ ನನ್ ಪ್ರಕಾರ.
ಅಂದ್ರೆ ಕಾವ್ಯ ಅವ್ರನ್ನ ಯಾಕೋ ಹೆವಿ ಸೇವ್ ಮಾಡಕ್ ಇದ್ ಮಾಡ್ತಿದಾರೆ ಅನ್ಸುತ್ತಾ?
ಹೌದೌದು, ಸ್ಪಂದನಾನೇ ಜಾಸ್ತಿ ಇತ್ತು. ಬಟ್ ಕಾವ್ಯ ಅವ್ರಿಗೆ ಅವರು ತುಂಬಾ ಇದ್ ಮಾಡಿದ್ದಕ್ಕೋಸ್ಕರ ನನ್ಗೆ ಅದ್ರ ಅದ್ರಲ್ಲಿ ಮಾತ್ರ ಸ್ವಲ್ಪ ಅಸಮಾಧಾನ ಉಂಟಾಯ್ತು.
ಈಗ ಕಾವ್ಯ ಅವ್ರನ್ನ ಬಿಟ್ಟು ಅವರು ಸಪ್ರೇಟ್ ಆಡಿದ್ರೆ ವಿನ್ ಆಗ್ತಾರೆ ಅನ್ಸುತ್ತಾ?
ಹ್ಮ್ ಇಲ್ಲ, ಅವ್ರು ಆಲ್ರೆಡಿ ಸಪ್ರೇಟ್ ಆಗಿ ಆಡ್ತಾ ಇದ್ದಾರೆ. ಅದು ಜಸ್ಟ್ ಅವ್ರಿಗೆ ಟೈಮ್ ಪಾಸ್ ಅನ್ಸುತ್ತೆ ಅಷ್ಟೇ. ನನ್ನ ಪ್ರಕಾರ ಅದೊಂದ್ ಸ್ವಲ್ಪ ಜಸ್ಟ್ ಟೈಮ್ ಪಾಸ್ ಅಷ್ಟೇ.
ಓಕೆ, ರಾಜ ರಾಣಿ ಅಂತ ಮಾಡವ್ರೆ, ಗಿಲ್ಲಿನ ರಾಜ, ಅಶ್ವಿನಿ ಅವ್ರ ರಾಣಿ.
ಹೌದು ಹೌದು, ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಆ ಏನ್ ಅನ್ಸುತ್ತೆ?
ಅಶ್ವಿನಿ ಅವ್ರು ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ನಾವು ಅಶ್ವಿನಿ ಅವ್ರನ್ನು ತುಂಬಾ ಇಷ್ಟ, ಗಿಲ್ಲಿ ಅವ್ರದ್ದು ತುಂಬಾ ಇಷ್ಟ.
ಹ್ಮ್
ಬಟ್ ನಮ್ಗೆ ಗಿಲ್ಲಿ ಮತ್ತೆ ರಕ್ಷಿತಾ ಇನ್ನೂ ತುಂಬಾ ಇಷ್ಟ. ಆಗಲ್ಲ ಗಿಲ್ಲಿನ ಜೊತೆ.
ರಕ್ಷಿತಾ ಮತ್ತೆ ಧ್ರುವಂತ್ ಅವ್ರದ್ದು ನಾಗವಲ್ಲಿ ಡ್ಯಾನ್ಸ್ ಹೆಂಗಿತ್ತು?
ಓ ಅದು ಅನ್ಬಿಲೀವಬಲ್, ತುಂಬಾ ಚೆನ್ನಾಗಿತ್ತು ಅವರಿಬ್ಬರದು.
ಹಾ
ಧ್ರುವಂತ್ ಎಕ್ಸ್ಟ್ರಾಡಿನರಿ ಆಗಿ ಮಾಡ್ತಾರೆ. ಅವ್ರ ಎಕ್ಸ್ಪ್ರೆಷನ್ ನೋಡಿದ್ರೆ ನನ್ಗೆ ಇನ್ನೂ ನಗು ಬರುತ್ತೆ ಒಂದೊಂದ್ಸತಿ.
ಓಕೆ, ಆ ರಕ್ಷಿತ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಿತಾ ಅವ್ರು ನಂಗೆ ತುಂಬಾ ಇಷ್ಟ. ರಕ್ಷಿತಾ ಅವ್ರಂದ್ರೆ ನಂಗೆ ತುಂಬಾ ಇಷ್ಟ.
ಹ್ಮ್.
ರಕ್ಷಿತಾ, ಗಿಲ್ಲಿ, ಆ ಅವ್ರಿಬ್ ಮತ್ತೆ ಆ ರಘು ಅಣ್ಣ, ಇವ್ರ ಮೂರ್ ಜನ ನಂಗೆ ತುಂಬಾ ಇಷ್ಟ. ಗಿಲ್ಲಿ, ರಕ್ಷಿತಾ, ರಘು ಅಣ್ಣ.
ಆ ಧ್ರುವಂತ್ ಧ್ರುವಂತ್
ಆ, ಧ್ರುವಂತು ಇಷ್ಟ ಇದ್ದಾರೆ. ಅವರು ತುಂಬಾ ಓಪನ್ ಅಪ್ ಆಗಿರ್ತಾರಲ್ಲ, ಅದ್ರಿಂದ.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತೀವಿ.
ಯಾರು ಗೆಲ್ಬೇಕಂತೀರಾ?
ಗಿಲ್ಲಿ ಅವರೇ ಗೆಲ್ಬೇಕು.
ಗಿಲ್ಲಿ ಅವರು.
ಹೌದು.
ಯಾಕೆ ಗಿಲ್ಲಿ?
ಅವ್ರ ಕಾಮಿಡಿ, ಅವ್ರ ಟೈಮಿಂಗ್ಸ್ ಎಲ್ಲ ಸಖತ್ತಾಗಿರುತ್ತೆ. ಸೊ ಅದಕ್ಕೆ ಅವರೇ ಗೆಲ್ಬೇಕು.
ಅದಕ್ಕೆ ಗೆಲ್ಬೇಕು.
ಹೌದು.
ಆ ಈ ವಾರ ಕ್ಯಾಪ್ಟನ್ ಅವ್ರಾಗಿದ್ರು, ಚೆನ್ನಾಗಿ ನಿಭಾಯಿಸಿದ್ರು ಅನ್ಸುತ್ತೆ ಹೆಂಗೆ?
ಹೌದು. ಹೌದು, ಚೆನ್ನಾಗಿ ನಿಭಾಯಿಸಿದ್ದಾರೆ.
ಚೆನ್ನಾಗಿ ನಿಭಾಯಿಸಿದ್ದಾರೆ.
ಹೌದು.
ಓಕೆ, ರಾಜ ರಾಣಿ ಅಂತ ಮಾಡಿದ್ರೆ ಗಿಲ್ಲಿನ ರಾಜ, ಅಶ್ವಿನಿ ಅವ್ರನ್ನ ರಾಣಿ, ಏನಂತೀರ ಅದಕ್ಕೆ?
ಹಾ. ಹೌದು. ಸೂಪರ್ ಜೋಡಿ ಅವರಿಬ್ರು. ಒಂಥರ ಕಾಮಿಡಿಯಾಗಿ ಚೆನ್ನಾಗಿ ಮಾಡ್ತಿರ್ತಾರೆ. ಅದಕ್ಕೆ ಅವರಿಬ್ರದ್ದು ಜೋಡಿ ಚೆನ್ನಾಗಿದೆ.
ಜೋಡಿ ಚೆನ್ನಾಗಿದೆ. ಈಗ ಮಾಳೂರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ್ಮೇಲೆ ಆ, ಗಿಲ್ಲಿಗಿಂತ ನಾನೇ ಬೆಟರ್, ನಾನು ಚೆನ್ನಾಗಿ ಆಡ್ತಿದ್ದೆ ಗೇಮು, ನಾನೇ ವಿನ್ ಆಗ್ಬೇಕು, ಗಿಲ್ಲಿ ವಿನ್ ಆದ್ರೆ ಒಪ್ಪಲ್ಲ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು. ಅವ್ರೊಪ್ಪಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ. ಗಿಲ್ಲಿ ಅವರು ಸೂಪರ್ ಎಂಟರ್ಟೈನರು. ಮಾಲುಗಿಂತ ಗಿಲ್ಲಿ ಫುಲ್ ಎಂಟರ್ಟೈನ್ ಮಾಡ್ತಿದ್ದಾರೆ. ಮಾಳು ಅವರು ಯಾವಾಗ್ಲೂ ಒಂದ್ ಸೈಡಲ್ಲೇ ಇರ್ತಿದ್ರು, ಆದ್ರೆ ಗಿಲ್ಲಿ ಅವ್ರು ಆ ಥರ ಅಲ್ಲ.
ಹ್ಮ್.
ಸೊ ಗಿಲ್ಲಿ ಅವ್ರು ಗೆಲ್ಬೇಕು ಅಷ್ಟೇ.
ಈಗ ಟಾಸ್ಕ್ ಅಂತ ಎಲ್ಲ ಬಂದಾಗ, ನಿನ್ನೆ ಮೊನ್ನೆ ಟಾಸ್ಕ್ ಅಂತ ಬಂದಾಗ ಆ ಗಿಲ್ಲಿ ಅವರು ಎಲ್ಲೋ ಕಾವ್ಯನ ಸೇವ್ ಮಾಡಕ್ಕೋಸ್ಕರ ಮನೆಯವ್ರನ್ನೆಲ್ಲ ಎದುರಾಕೊಂಡ್ರು ಅನ್ಸುತ್ತಾ?
ಅಂದ್ರೆ ಅವ್ರು ಕೊಟ್ಟಿದ್ ರೀಸನ್ಸ್ ಸ್ಪಂದನಗಿಂತ ಗಿಲ್ಲಿ ಸ್ವಲ್ಪ ಓಕೆ ಇತ್ತು ಅಂತ ಹೇಳಿ ಗಿಲ್ಲಿ ಮಾಡಿದ್ದು.
ಹ್ಮ್.
ಒಂದ್ ಕಡೆ ಅದು ಅವರ ಸ್ಟ್ರಾಟಜಿನೂ ಆಗಿರ್ಬೋದಾಗಿತ್ತು ಅದಕ್ಕೆ.
ಕ್ಲಿಯರ್ ಆಗಿ ಅಂದ್ರೆ ಸ್ಪಂದನ ಅವರಲ್ಲಿ ನೀರು ಜಾಸ್ತಿ ಇತ್ತು ಅಂತ ಕಾಣ್ತಿತ್ತು, ಬಟ್ ಆದ್ರೂ ಆ ಮಲ್ಕೊಂಡು ಕೂತ್ಕೊಂಡು ಎಲ್ಲಾ ತರ ಇದ್ ಮಾಡಿ ಆ, ಏನ್ ಹೇಳ್ತೀರಾ ಅದಕ್ಕೆ?
ಹೌದು. <laughs> ಏನು ಹೇಳಕ್ಕಾಗಲ್ಲ, ಅವ್ರ ಫ್ರೆಂಡ್ಶಿಪ್ ಆ ತರ ಇದೆ ಅಷ್ಟೇ.
ಓಕೆ, ರಕ್ಷಿತ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಮಾತೆ ಒಂಥರ ಕ್ಯೂಟ್ ಆಗಿರುತ್ತೆ, ಅವರು ಒಂಥರ ಚಂದ. ಅವರು ಮತ್ತೆ ಗಿಲ್ಲಿ ಇಬ್ರಲ್ಲಿ ಯಾರಾದ್ರೂ ಒಬ್ರು ಗೆಲ್ಬೇಕಷ್ಟೆ.
ಆ, ಧ್ರುವಂತ್
ನಾಗವಲ್ಲಿ.
ಧ್ರುವಂತ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಧ್ರುವಂತ್ ಅವ್ರ ಆಕ್ಟಿಂಗ್ಗೆ ಫಿದಾಗ್ಬಿಟ್ಟಿದೀವಿ.
ಏಕೆ?
ಅವ್ರು ಆಡ್ತಿರೋ ಆಟ, ನಾಗವಲ್ಲಿ ತರ ಡ್ಯಾನ್ಸ್ ಮಾಡೋದೆಲ್ಲ ನೋಡಿದ್ರೆ ಸ್ವಲ್ಪ ನಗು ಬರುತ್ತೆ ಅಷ್ಟೇ.
ಓಕೆ, ನಿನ್ನೆ ಬೆಳಗ್ಗೆ ಧ್ರುವಂತ್ ಮತ್ತೆ ಆ ರಕ್ಷಿತ್ ಅವ್ರದ್ದು ನಾಗಾವಲಿ ಡ್ಯಾನ್ಸ್ ಹೆಂಗಿತ್ತು
ಸಖತ್ತಾಗಿತ್ತು. ನಾಗ ರಕ್ಷಿತಾ ಅವ್ರನ್ನೇ ಮೀರಿಸ್ತಿದ್ದಾರೆ ಧ್ರುವಂತ್ ಅವರು ಡ್ಯಾನ್ಸ್ ಅಲ್ಲಿ.
ಡ್ಯಾನ್ಸ್ ಅಲ್ಲಿ?
ಹೌದು.
ಓಕೆ, ಈ ವೀಕ್ ಮನೆಯವ್ರಿಗೆ ಯಾರು ಬರ್ಬೇಕಂತೀರಾ?
ಈ ವೀಕು
ಮನೇನ ಮನೆ ಹೊರಗಡೆ ಯಾರು ಬರ್ಬೇಕಂತ?
ಸ್ಪಂದನ ಅವ್ರೆ.
ಸ್ಪಂದನ. ಏಕೆ?
ಯಾಕಂದ್ರೆ ಅವ್ರು ಸ್ವಲ್ಪ ಕಮ್ಮಿಯಾಗಿ ಆಟ ಆಡ್ತಿದ್ದಾರೆ, ಮಿಂಗಲ್ ಆಗಲ್ಲ, ಅದಕ್ಕೆ ಅವ್ರು ಬರ್ಬೇಕು.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಕನ್ನಡ ಬಿಗ್ ಬಾಸ್ ನೋಡ್ತೀವಿ.
ಯಾರು ಗೆಲ್ ಗೆಲ್ತಾರೆ ಅನ್ಸುತ್ತೆ ನಿಮ್ಗೆ?
ನಮ್ ಗಿಲ್ಲಿ ಗೆಲ್ತಾರೆ ಅನ್ನಿಸ್ತಾರೆ.
ಗಿಲ್ಲಿ. ಯಾಕೆ ಸರ್ ಗಿಲ್ಲಿ?
ಗಿಲ್ಲಿ ಕಾಮಿಡಿ ಮಾಡ್ತಾರೆ, ಇದೆಲ್ಲ ಮಾಡ್ತಾರೆ, ಒಳ್ಳೆ ನಗಿಸ್ತಾರೆ, ಎಲ್ಲ ಮಾಡ್ತಾರೆ.
ಹ್ಮ್. ಓಕೆ, ಗಿಲ್ಲಿ ಅವರು ಈ ವಾರ ಕ್ಯಾಪ್ಟನ್ ಆಗವ್ರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಇದು ಮಾಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಶ್ವಿನಿಗೆ ಒಳ್ಳೆ ಇದು ಮಾಡಿದ್ದಾರೆ. ಇವಾಗ ಮಾ ರಾಣಿ ಟಾಸ್ಕ್ ಕೊಟ್ಟಿದ್ದಾರೆ, ರಾಜ ರಾಣಿ ಟಾಸ್ಕ್ ಕೊಟ್ಟಿದ್ದಾರೆ.
ಹಾ, ರಾಜ ರಾಣಿ ಅಂತ ಮಾಡವ್ರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ರಾಜ ರಾಣಿ ಅಂತ ಟಾಸ್ಕ್ ಕೊಟ್ಟಿದ್ದಾರೆ. ಅವನು ಇಷ್ಟ ಆಗದೋದ್ರನ್ನೇ ಅವ್ರ ಅವನ ಕಡೆಗೆ ಹಾಕತ್ತಾ ಇರ್ತಾನೆ.
ಹ್ಮ್.
ಅದು ಒಳ್ಳೆ
ಚೆನ್ನಾಗಿ ಆಡ್ತಾವ್ನೆ ಅಂತೀರಾ?
ಚೆನ್ನಾಗಿ ಆಡ್ತಾನೆ.
ಓಕೆ, ಈ ವೀಕ್ ಮನೆಯವ್ರಿಗೆ ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ನಿಮ್ಗೆ?
ಆಚೆಗೆ
ಹಾ, ಆಚೆಗೆ ಇರೋ ಅಷ್ಟ್ ಜನದ್ರಲ್ಲಿ
ನಮ್ಮಿಷ್ಟ ಇವನ್ ಬರ್ಬೋದು, ಧ್ರುವಂತ್.
ಯಾರು?